ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ನಾವು ಜೀವನದಲ್ಲೇ ಆಗಿರ್ಬೋದು, ಯೂಟ್ಯೂಬ್ ಚಾನಲಲ್ಲೇ ಆಗಿರ್ಬೋದು, ನಾವು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಲೈಫಲ್ಲಿ ಅಂತ ಹೇಳಿದರೆ ಏನೆಲ್ಲ ಬದಲಾವಣೆಗಳು ಮಾಡ್ಕೋಬೇಕು, ಯಾರಿಗೆಲ್ಲ ಬದಲಾವಣೆಗಳು ಮಾಡಬೇಕು, ನಾವೇನು ಬದಲಾವಣೆಗಳು ಮಾಡ್ಕೋಬೇಕು ಅಂತೇಳಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಏನು ಹೇಳಿದ್ದೀನಿ ಅಂತ ಗೊತ್ತಾಗುತ್ತೆ. ಬನ್ನಿ, ವಿಡಿಯೋದಲ್ಲಿ ತಿಳಿಯೋಣ.
ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ?
ನಾವು ಖುಷಿ ಖುಷಿಯಾಗಿರೋಕೆ ಏನು ಮಾಡೋಣ ಅಂತ ಹೇಳಿ.
ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ನಾವು ಯಾವಾಗಲೂ ಖುಷಿಯಾಗಿರಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಇಷ್ಟಪಡ್ತೀವಿ. ಜೀವನದಲ್ಲಿ ನಾವು ಯಾವಾಗೂ ಖುಷಿಯಾಗಿರಬೇಕು ಅಂತ ಹೇಳಿದರೆ ಕೆಲವೊಂದು ಅಭ್ಯಾಸಗಳನ್ನ ನಾವು ಮಾಡ್ಕೋಬೇಕು. ಹಾಗಾದರೆ ಮಾತ್ರ ನಾವು ಜೀವನದಲ್ಲಿ ತುಂಬಾ ಖುಷಿಯಾಗಿರ್ತೀವಿ. ಖುಷಿಯಾಗಿರೋಕ್ಕೆ ಯಾವ್ಯಾವೆಲ್ಲ ಬದಲಾವಣೆಗಳು ನಾವು ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾವು ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ಮೊದಲನೇದಾಗಿ ಯಾವಾಗೂ ಮುಖದಲ್ಲಿ ನಗು ಇರಬೇಕು. ಕಷ್ಟ ಎಷ್ಟೇ ಇರಲಿ, ಸೊ ನಾವು ಯಾವಾಗಲೂ ನಗು ಮುಖದಲ್ಲೇ ಇರಬೇಕು. ಒಂದು ನಗು 100 ಅಳುನ ದೂರ ಮಾಡುತ್ತೆ. ಹೌದು, ನಮ್ಮ ಮುಖದಲ್ಲಿ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ದುಃಖ ಬರಲಿ, ಎಂಥ ಸಿಚುವೇಶನ್ ಇರಲಿ, ನಾವು ಯಾವಾಗೂ ನಗೋದನ್ನು ಅಭ್ಯಾಸ ಮಾಡ್ಕೋಬೇಕು. ಆ ನಗು ನೋಡಿ ಕಷ್ಟಗಳು ಹಿಂದೆ ಹೋಗುತ್ತೆ. ಸೊ ಇದನ್ನು ಫಸ್ಟ್ ಆಫ್ ಆಲ್ ನಾವು ಅಭ್ಯಾಸ ಮಾಡ್ಕೋಬೇಕು. ನೆಕ್ಸ್ಟು ಇನ್ನೊಂದು ಹೇಳಬೇಕು ಅಂದರೆ, ಬೇರೆಯವರ ಮೆಚ್ಚಿಸೋ ಕೆಲಸನ ಬಿಡಬೇಕು. ನಾವು ಫಸ್ಟ್ ಏನು ಮಾಡ್ತೀವಿ ಅಂದರೆ, ನಮ್ಮಲ್ಲಿ ನಾವೇ ಬದಲಾವಣೆ ಮಾಡ್ಕೋಬೇಕು. ಕೆಲವೊಂದು ಸರಿ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮನ್ನು ನಾವು ಮೆಚ್ಚಿಸ್ಕೊಳೋಕ್ಕಿಂತ ಬೇರೆಯವ್ರನ್ನ ಮೆಚ್ಚಿಸೋಕೆ ಟ್ರೈ ಮಾಡ್ತೀವಿ. ಸೊ ಅಂದರೆ ಫಾರ್ ಎಕ್ಸಾಂಪಲ್, ಈಗ ನಾನೇ ಇಟ್ಕೊಳ್ಳಿ, ಓ ನಾನು ಬೇರೆಯವ್ರಿಗೆ ಚೆನ್ನಾಗಿ ಕಾಣಬೇಕು, ನಾನು ಹೇರ್ ಸ್ಟೈಲ್ ಈ ಥರ ಮಾಡ್ಕೋಬೇಕು, ಈ ಥರ ಡ್ರೆಸ್ ಹಾಕ್ಕೋಬೇಕು, ಈ ಥರ ಇರಬೇಕು, ಬೇರೆಯವ್ರಿಗೆ ನಾನು ಚೆನ್ನಾಗಿ ಕಾಣಬೇಕು, ಬೇರೆಯವ್ರು ಇಷ್ಟಪಡೋ ಥರ ನಾನು ಇರಬೇಕು, ಬೇರೆಯವರು ಆಗಿರು ಹೀಗಿರು ಅಂತ ಹೇಳ್ತಾರೆ. ಬಟ್ ಟೋಟಲಿ ಬೇರೆಯವ್ರಿಗೆ ಇಷ್ಟ ಇರೋ ಥರ ಬೇರೆಯವ್ರನ್ನ ಮೆಚ್ಚಿಸೋಕ್ಕೋಸ್ಕರ ನಾವು ಇರೋದನ್ನು ಬಿಡಬೇಕು. ನಮಗೆ ಇಷ್ಟ ಬಂದ ಥರ ನಮ್ಮ ಲೈಫ್ ಹೇಗೆ, ನಾವೇನು, ನಾವು ಯಾವ ಥರ ಇರ್ತೀವೋ ಅದನ್ನು ಫಸ್ಟ್ ಆಫ್ ಆಲ್ ರಿಸೀವ್ ಮಾಡ್ಕೋಬೇಕು. ಬೇರೆಯವ್ರನ್ನ ಮೆಚ್ಚಿಸೋಕೆ ಹೋದಾಗ ಏನಾಗುತ್ತೆ, ಅವರ ಇಷ್ಟದಂಗೆ ನಾವು ಮೆಚ್ಚಿಸೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ನಮ್ಮ ಕೈಯಲ್ಲಿ ಆಗ್ತಾ ಇರಲ್ಲ. ಕೆಲವೊಂದು ಆಗಬಾರ್ದು, ಕೆಲವೊಂದು ಆಗದೇ ಇರ್ಬೋದು. ಆವಾಗ ಏನು ಮಾಡ್ತೀವಿ ಅಂತ ಹೇಳಿದರೆ ನಾವು ಸೊ ಅದರಿಂದ ಆಗದೇ ಇದ್ದಾಗ ಸಂತೋಷ ಕಮ್ಮಿ, ಆಟೋಮೆಟಿಕಲಿ ಆಗಲಿಲ್ವಲ್ಲ ಆಗಲಿಲ್ವಲ್ಲ ಅಂತ ಚಿಂತೆಯಲ್ಲಿ ಸಂತೋಷವಾಗಿರೋದನ್ನೇ ಮರ್ತೋಗ್ಬಿಡ್ತೀವಿ. ಸೊ ಅದಕ್ಕೆ ಬೇರೆಯವ್ರನ್ನ ಮೆಚ್ಚಿಸೋ ಅಂಥ ಕೆಲಸನ ಬಿಡಬೇಕು. ನೆಕ್ಸ್ಟು, ಯಾವುದನ್ನೇ ಆಗಲಿ ಅತಿಯಾಗಿ ಯೋಚಿಸ್ಬಾರ್ದು. ಫಾರ್ ಎಕ್ಸಾಂಪಲ್, ಒಂದು ಏನೋ ಈಗ ನಾನು ಬೇರೆದು ನನ್ನ ಲೈಫ್ ಬಗ್ಗೆ ಹೇಳೋಕ್ಕೆ ಈ ಯೂಟ್ಯೂಬ್ ಬಗ್ಗೆನೇ ತಗೋಣ. ಫಾರ್ ಎಕ್ಸಾಂಪಲ್, ಯಾವುದನ್ನೇ ಆಗಿ ಅತಿಯಾಗಿ ಯೋಚಿಸಬಾರ್ದು. ಅಂದರೆ ನಾನೊಂದು ವೀಡಿಯೋ ಹಾಕಿದೆ, ಸೊ ನಾನು ಚಾನಲ್ ಸ್ಟಾರ್ಟ್ ಮಾಡಿದೆ, ಸೊ ನನಗೆ ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ, ನನಗೆ ವಾಚ್ ಅವರ್ ಬರ್ತಾಯಿಲ್ಲ, ನಾನು ವೀಡಿಯೋ ಹಾಕ್ತಾಯಿದ್ದೀನಿ, ವೀಡಿಯೋಗೆ ವ್ಯೂಸ್ ಬರ್ತಾಯಿಲ್ಲ. ಸೊ ಇದನ್ನೆಲ್ಲ ಅತಿಯಾಗಿ ನಾವು ಏನೊಂದ್ಸತಿ ಏನು ಮಾಡ್ತೀವಿ ಅಂದರೆ, ಒಂದು ಯಾವುದಾದ್ರೂ ಒಂದು ವಿಚಾರ ತೊಗೊಂಡ್ರೆ ಅದ್ರ ಮೇಲೆ ಪೂರ್ತಿ ಅವಲಂಬಿತವಾಗ್ಬಿಡ್ತೀವಿ, ಅಂದರೆ ಡಿಪೆಂಡ್ ಆಗಿಬಿಡ್ತೀವಿ. ಆವಾಗ ಏನು ಮಾಡ್ತೀವಿ, ಅದರಿಂದ ಸ್ವಲ್ಪ ಏನಾದರೂ ಡಿಸಪಾಯಿಂಟ್ ಆಯಿತು, ಅದರಿಂದ ನಾವು ಅಂದ್ಕೊಂಡಿರೋಂತಹ ಎಕ್ಸ್ಪೆಕ್ಟೇಷನ್ ಅದ್ರ ಕಡೆಯಿಂದ ಬರಲಿಲ್ಲ ಅಂದಾಗ ನಮಗೆ ಆಟೋಮೆಟಿಕಲಿ ಬೇಜಾರಾಗುತ್ತೆ. ಬೇಜಾರಾದಾಗ ಆಟೋಮೆಟಿಕಲಿ ದುಃಖ ಆಗೇ ಆಗುತ್ತೆ. ಖುಷಿಯಾಗಿರೋಕ್ಕಂತೂ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವು ಹೇಳ್ತೀವಿ, ಏನನ್ನೇ ಆಗಲಿ ಅತಿಯಾಗಿ ಯೋಚಿಸ್ಬಾರ್ದು. ಏನಾಗಲಿ ಮುಂದೆ ಸಾಗೋನಿ ಅಂತ ಒಂದು ಸಾಂಗೇ ಇದೆ ಅಲ್ವಾ, ಹಾಗೆ ಆಗೋದೆಲ್ಲ ಆಗಲಿ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಏನಾಗಬೇಕೋ ಅದೇ ಆಗುತ್ತೆ. ಸೊ ಹಾಗಾಗಿ ಏನನ್ನೇ ಆಗಲಿ ಅತಿಯಾಗಿ ಯೋಚಿಸೋದನ್ನು ಆದಷ್ಟು ಕಮ್ಮಿ ಮಾಡಬೇಕು ನಾವು. ಇನ್ನೊಂದೇನೆಂದರೆ, ಯಾರ ಬಗ್ಗೆನೂ ಯೋಚಿಸ್ಬಾರ್ದು. ಅಂದರೆ ನಾವು ಏನು ಮಾಡ್ತೀವಿ ಇತ್ತೀಚಿನ ದಿನಗಳು ಅನ್ನೋಕ್ಕಿಂತ ಪ್ರತಿಯೊಬ್ಬರೂ ಅಷ್ಟೇ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದು ಬಿಟ್ಟು ಬರೀ ಬೇರೆಯವ್ರ ಬಗ್ಗೆ, ಅಂದರೆ ಫಾರ್ ಎಕ್ಸಾಂಪಲ್ ಬೇರೆಯವ್ರು ಹಂಗಿದ್ದಾರೆ, ಬೇರೆಯವ್ರು ಅದನ್ನು ತಗೊಂಡ್ರು, ಬೇರೆಯವ್ರು ಇದನ್ನು ತರ್ತಿದ್ದಾರೆ, ಬೇರೆಯವ್ರು ಅಲ್ಲಿಗೆ ಹೋದರು, ಬೇರೆಯವ್ರು ಅದನ್ನು ತಿಂತಾ ಇದ್ದಾರೆ, ಬೇರೆಯವ್ರು ಅದನ್ನು ತಿನ್ನಿಸ್ತಾ ಇದ್ದಾರೆ, ಬೇರೆಯವ್ರ ಚಾನಲ್ ಹಂಗೆ, ಬೇರೆಯವ್ರ ಚಾನಲಲ್ಲಿ ವ್ಯೂಸ್ ಬರ್ತಾಯಿದೆ. ಏಕೆಂದರೆ ಯೂಟ್ಯೂಬ್ದೇ ತಗೊಂಬಿಡ್ತೀವಿ, ಬೇರೆಯವ್ರ ಚಾನಲ್ ಮಾನಿಟೈಸೇಷನ್ ಆಯಿತು, ಬೇರೆಯವ್ರ ಚಾನಲ್ ಲೈವ್ ಅಷ್ಟು ಚೆನ್ನಾಗಿ ವೈರಲ್ ಆಯಿತು, ಬೇರೆಯವ್ರ ಚಾನಲಲ್ಲಿ ಅಷ್ಟು ಲೈಕ್ಸ್ ಬಂತು, ಬೇರೆಯವ್ರು ಹಂಗೆ, ಬೇರೆಯವ್ರ ಚಾನಲ್ ಹಿಂಗೆ, ಬರೀ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಆವಾಗ ನಾವು ಮೇಯ್ನು ಫಸ್ಟ್ ಆಫ್ ಆಲು ಬೇರೆಯವರಿಗೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡೋದ್ರಿಂದ, ಬೇರೆಯವರಿಗೆ ಜಾಸ್ತಿ ಟೈಮ್ ಕೊಡೋದ್ರಿಂದ ನಮ್ಮ ಕಡೆ ನಮ್ಮ ಗಮನ, ನಮ್ಮ ಚಾನಲ್ ಕಡೆ ನಮ್ಮ ಗಮನ, ನಮ್ಮ ವಿಡಿಯೋ ಕಡೆ ಗಮನ ನಾವು ಆದಷ್ಟು ಕಮ್ಮಿ ಮಾಡ್ತೀವಿ. ಇಲ್ಲಿ ಎಫರ್ಟ್ ಹಾಕೋದನ್ನ ಅಲ್ಲಿ ಎಫರ್ಟ್ ಹಾಕ್ತೀವಿ, ಅಲ್ಲಿ ಎಫರ್ಟ್ ಹಾಕೋದನ್ನ ಇಲ್ಲಿ ಎಫರ್ಟ್ ಹಾಕಿದರೆ ನಾವು ಖಂಡಿತ ನಮ್ಮ ಸಕ್ಸಸ್ ಕಾಣ್ತೀವಿ. ಸಕ್ಸಸ್ ಕಂಡಾಗ ಖಂಡಿತ ನಾವು ಖುಷಿಯಾಗಿರ್ತೀವಿ. ಈ ಯೂಟ್ಯೂಬ್ ಅಂತಲ್ಲ, ನಮ್ಮ ನಿಜ ಜೀವನದಲ್ಲೂ ಅಷ್ಟೇ, ಯಾವುದ್ರ ಬಗ್ಗೆನೇ ಯಾರ ಬಗ್ಗೆನೇ ಆಗಲಿ ಅತಿಯಾಗಿ ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಏನೇ ಆಗಿರಲಿ, ಯಾವುದೇ ಒಂದು ಸಂಬಂಧನೇ ಆಗಿರಲಿ, ಅದರಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್ನು, ಜಾಸ್ತಿ ಅದ್ರ ಮೇಲೆ ಆಸಕ್ತಿ ಹೊಂದಿರಬಾರ್ದು. ಅದರಿಂದ ನಾವು ಎಷ್ಟು ಅದಕ್ಕೆ ಅವಲಂಬಿತವಾಗ್ತೀವೋ ಅದರಿಂದ ಅಷ್ಟೇ ಒಂದು ಅಪಾಯ ಇದ್ದೇ ಇರುತ್ತೆ. ಲಿಮಿಟೇಷನ್ ಇರಬಾರ್ದು ಅಂತಲ್ಲ, ಒಂದು ಲಿಮಿಟ್ ಇರಬೇಕು, ಎಲ್ಲದಕ್ಕೂ ಲಿಮಿಟು. ಅದೇ ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತಾರಲ್ಲ, ಆ ಥರ ಸ್ವಲ್ಪ ಲಿಮಿಟೇಷನಲ್ಲಿ ಇರಬೇಕು. ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸೋದನ್ನು ಫಸ್ಟ್ ಆಫ್ ಆಲ್ ಕಡಿಮೆ ಮಾಡಬೇಕು. ದೇವರು, ನಾನು ಇದನ್ನು ದೇವರಿದ್ದಾರೆ ಅಂತ ನಂಬ್ತೀನಿ. ಯಾಕಂದರೆ ನಾವೊಬ್ರಿಗೆ ಕೆಟ್ಟದ್ದು ಮಾಡಿದರೆ ನಮಗೆ ಖಂಡಿತ ಕೆಟ್ಟದ್ದು ಆಗೇ ಆಗುತ್ತೆ. ಕರ್ಮ ರಿಟರ್ನ್ಸ್ ಅಂತಾರೆ ಅಲ್ವಾ? ಅವಾಗೇ ಒಂದು ಗಾದೆ ಇತ್ತಂತೆ, ಅವ್ರವ್ರ ಅಪ್ಪ ಅಮ್ಮ ಮಾಡಿದ್ದ ಕರ್ಮ ಮಕ್ಕಳು ತೀರಿಸ್ತಾರೆ ಅಂತ.
ಸೊ ಇವಾಗ ಆ ಥರ ಆಗಿಲ್ಲ. ಅವ್ರವ್ರು ಮಾಡಿದ ಕರ್ಮ ಅವರೇ ತೀರಿಸ್ಬೇಕು. ಸೊ ಆಗಾಗುತ್ತೆ. ಸೊ ಎಲ್ಲನೂ ದೇವರು ನೋಡ್ತಾ ಇರ್ತಾನೆ. ನಾವು ಒಳ್ಳೆಯದೇ ಮಾಡಲಿ, ಕೆಟ್ಟದೇ ಮಾಡಿರಲಿ, ಪ್ರತಿಯೊಂದು ನಾವು ಮಾಡೋ ಅಂಥ ಕೆಲಸ, ಇರೋಂತಹ ರೀತಿ, ನಡ್ಕೊಳೋ ಅಂಥ ರೀತಿ, ಬೇರೆಯವ್ರಿಗೆ ಕೊಡುವಂಥ ರೆಸ್ಪೆಕ್ಟು, ನಾವು ಬೇರೆಯವರಿಗೆ ನಾವು ಮನಸ್ಸಲ್ಲೇ ಆಗಿರ್ಬೋದು, ಹಿಂದ್ಲಿಂದ ಆಗ್ಬೋದು, ಡೈರೆಕ್ಟ್ಲಿ ಆಗಿರ್ಬೋದು, ಇಂಡೈರೆಕ್ಟ್ಲಿ ಆಗ್ಬೋದು, ಬೇರೆಯವ್ರಿಗೆ ಏನೋ ಒಂದು ಕೆಟ್ಟದ್ದು ಮಾಡ್ತಿದ್ದೀವಿ ಅಂದರೆ, ಸೊ ಅವ್ರಿಗೆ ಕೆಟ್ಟದ್ದು ಮಾಡಿಸ್ಕೊತಾ ಇರೋರಿಗೆ ಗೊತ್ತಾಗುತ್ತೋ ಇಲ್ಲ ಗೊತ್ತಿಲ್ಲ, ಮೇಲೆ ಪರಮಾತ್ಮನಿಗೆ ಗೊತ್ತಾಗೇ ಆಗುತ್ತೆ. ಆ ಪರಮಾತ್ಮ ಒಂದಲ್ಲ ಒಂದು ದಿನ ನಮಗೆ ನೋವು ಕೊಟ್ಟೇ ಕೊಡ್ತಾನೆ. ಸೊ ನಮ್ಮಲ್ಲಿ ಒಳ್ಳೆತನ ಇತ್ತು ಅಂದರೆ, ಸೊ ಸದ್ಯಕ್ಕೆ ನಮಗೆ ಅದರಿಂದ ಏನೂ ಪ್ರಾಫಿಟ್ ಇಲ್ಲದೇ ಇರ್ಬೋದು, ಅದರಿಂದ ಏನೂ ಖುಷಿ ಇಲ್ಲದೇ ಇರ್ಬೋದು, ಒಂದಲ್ಲ ಒಂದು ದಿನ ನಮ್ಮ ಒಳ್ಳೆತನ ನಮ್ಮನ್ನು ಕೈ ಹಿಡ್ದೇ ಹಿಡಿಯುತ್ತೆ. ಓಕೆನಾ? ಬೇರೆಯವರಿಗೆ ಕೆಟ್ಟದನ್ನು ಕಡಿಮೆ ಮಾಡಬೇಕು ಮಾಡೋದನ್ನು. ಆವಾಗ ಶಾಂತಿನೂ ಇರುತ್ತೆ. ನಾವು ಬೇರೆಯವ್ರಿಗೆ ಏನೋ ಕೆಟ್ಟದ್ದು ಮಾಡೋಕ್ಕೆ ಹೊರಟ್ವಿ ಅಂದಾಗ ಅವಾಗ ಏನಾಗುತ್ತೆ ಅಂತ ಹೇಳಿದರೆ, ಸೊ ಅವರಿಗೆ ಬೇರೆದು ಕೆಟ್ಟದ್ದು ಮಾಡಬೇಕಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಕೆಟ್ಟದ್ದು ಹಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು, ನಮ್ಮ ಮನಸ್ಸು ಕೂಡ ಕೆಟ್ಟೋಗುತ್ತೆ, ಅದ್ರ ಜೊತೆ ನಾವು ಮಾಡೋವಂಥ ಕೆಲಸನೂ ಕೂಡ ಕೆಟ್ಟದಾಗುತ್ತೆ ಅಲ್ವಾ? ಸೊ ಹಾಗಾಗಿ ಕೆಟ್ಟದನ್ನ ಬೇರೆಯವ್ರಿಗೆ ಕೆಟ್ಟದನ್ನು ಬಯಸಬಾರ್ದು. ಏನು ಅವರು ನಮಗೆ ಕೆಟ್ಟದ್ದು ಬಯಸಲಿ, ಸೊ ನಮಗೆ ಬೇರೆಯವ್ರು ಕೆಟ್ಟದ್ದು ಮಾಡ್ಬೋದು, ನಾವು ಮಾಡಬಾರ್ದು. ಸೊ ಏನು ರಿಟರ್ನ್ ಕೊಡೋದು ಬೇಡ. ಅವ್ರವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ತಾರೆ. ಅದ್ರ ಕಡೆ ಸ್ವಲ್ಪ ನಮ್ಮನ್ನು ನಾವು ತಿದ್ಕೋಬೇಕು. ಮತ್ತೊಬ್ಬರ ಜೀವನಕ್ಕೆ ಹೋಲಿಕೆ ಮಾಡ್ಕೊ. ಇವಾಗಿನ ಏನಾಗಿದೆ ಅಂದರೆ ಅದೊಂದು ಟ್ರೆಂಡ್ ಆಗಿದೆ. ಅಂದರೆ ಬೇರೆಯವ್ರು ಹಂಗಿದ್ದಾರೆ, ಬೇರೆಯವ್ರು ಹಿಂಗಿದ್ದಾರೆ, ಬೇರೆಯವ್ರು ಆ ಥರ ಬಟ್ಟೆ ಹಾಕ್ತಿದ್ದಾರೆ, ಬೇರೆಯವ್ರು ಈ ಥರ ಮನೆ ಕಟ್ಟಿದ್ದಾರೆ, ಬೇರೆಯವ್ರು ಆ ಬೈಕ್ ತೊಗೊಂಡ್ರು, ಬೇರೆಯವ್ರು ಈ ಕಾರ್ ತೊಗೊಂಡ್ರು, ಬೇರೆಯವ್ರು ಎಲ್ಲೋ ಟ್ರಿಪ್ ಹೋದರು, ಬೇರೆಯವ್ರ ಬಗ್ಗೆನೇ. ಫಸ್ಟ್ ಆಫ್ ಆಲ್ ನಾವು ಏನು ಮಾಡ್ತೀವಿ ಅಂದರೆ ನಮ್ಮ ಬಗ್ಗೆಗಿಂತ ಬೇರೆಯವ್ರ ಬಗ್ಗೆ, ಬೇರೆಯವರು ಅಂದರೆ ಎದುರಿಗಿರೋರಾಗ್ಬೋದು, ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವರಿಗೆ ನಮ್ಮನ್ನು ಹೋಲಿಕೆ ಜಾಸ್ತಿ ಮಾಡ್ಕೊತೀವಿ. ಸೊ ಅವ್ರು ಆಗಿದ್ದರು, ಹೀಗಿದ್ದರು, ಅವ್ರು ಫೈನಾನ್ಷಿಯಲಿ ಅಷ್ಟು ಚೆನ್ನಾಗಾದರು, ಅವ್ರ ಬಿಸ್ನೆಸ್ ಇಷ್ಟು ಚೆನ್ನಾಗಾಗ್ತಿದೆ. ಯೂಟ್ಯೂಬೇ ತೊಗೊಳ್ಳಿ ಫಾರ್ ಎಕ್ಸಾಂಪಲ್, ನಾನು ಹೇಳಿದ್ನಲ್ಲ, ಸೊ ಅವ್ರ ಚಾನಲ್ ಹಂಗಾಗ್ತಿದೆ ಹಿಂಗಾಗ್ತಿದೆ. ಬೇರೆಯವ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋದು, ಅವರಿಗೆ ಹೋಲಿಕೆ ಮಾಡ್ಕೋಬಾರ್ದು. ಅವರ ಪ್ಲೇಸ್ ಅವರಿಗಿರುತ್ತೆ, ನಮ್ಮ ಪ್ಲೇಸ್ ನಮಗಿರುತ್ತೆ. ಅವರು ಅವರು, ನಾವು ನಾವೇ ಅಲ್ವಾ? ಅವರು ನಾವಾಗಕ್ಕೆ ಸಾಧ್ಯ ಇಲ್ಲ, ನಾವು ಅವ್ರಾಗಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮತನನ ನಾವು ಕಾಪಾಡ್ಕೋಬೇಕು, ನಮ್ಮ ಕಡೆ ನಾವು ಗಮನ ಕೊಡಬೇಕು. ಸೊ ಬೇರೆಯವ್ರಿಗೆ ಫಸ್ಟ್ ಆಫ್ ಆಲ್ ಬೇರೆಯವ್ರಿಗೆ ಹೋಲಿಕೆ ಮಾಡೋದು ಬಿಡಬೇಕು. ಇವಾಗ ಒಂದು ಬ್ಯೂಟಿನೇ ತೊಗೊಳ್ಳಿ, ಬೇರೆ ಯಾರು ನನಗಿಂತ ಚೆನ್ನಾಗಿರೋರು ನನ್ನ ಎದುರಿಗೆ ಹೋಗ್ತಾರೆ. ಸೊ ಅವಾಗ ನಾನು ಅವ್ರಿಗಿಂತ ನಾನು ಚೆನ್ನಾಗಿಲ್ವಲ್ಲ, ಕಲರ್ ಇಲ್ವಲ್ಲ, ಹೈಟ್ ಇಲ್ವಲ್ಲ, ಪರ್ಸನಾಲಿಟಿ ಇಲ್ವಲ್ಲ, ಬ್ಯೂಟಿ ಇಲ್ವಲ್ಲ, ಹೇರ್ ಸ್ಟೈಲ್ ಇಲ್ವಲ್ಲ, ಪ್ರತಿಯೊಂದು ಅವರಿಗೆ ನಾವು ಹೋಲಿಕೆ ಮಾಡ್ಕೊತ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದರೆ ಅವರಿಗೆ ಅವ್ರು ಚೆನ್ನಾಗಿರ್ತಾರೆ, ಅವರಿಗೆ ನಮಗೆ ಅವ್ರು ಚೆನ್ನಾಗಿ ಕಾಣ್ತಾರೆ. ಫಸ್ಟ್ ಆಫ್ ಆಲ್ ನಾವು ಇನ್ನೊಬ್ರಿಗೆ ಚೆನ್ನಾಗಿ ಕಾಣಿಸ್ತೀವಿ. ಸೊ ಹಾಗೆ ಅದು ಇಷ್ಟೇ, ಇನ್ನೇನು ಇಲ್ಲ. ಆಗಿದ್ದಾರೆ ಅಂತ ಹೇಳಿ ನಾವು ನಮ್ಮ ಒಂದು ನೆಮ್ಮದಿನ ಹಾಳು ಮಾಡ್ಕೋಬಾರ್ದು. ನೆಮ್ಮದಿ ಹಾಳು ಮಾಡ್ಕೊಂಡಾಗ ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಆದಷ್ಟು ಬೇರೆಯವ್ರಿಗೆ ಹೋಲಿಕೆ ಮಾಡೋದನ್ನು ನಾವು ಕಡಿಮೆ ಮಾಡ್ಕೋಬೇಕು.
ತೋರಿಕೆಗಾಗಿ ಏನನ್ನು ಮಾಡೋಕ್ಕೆ ಹೋಗ್ಬಾರ್ದು. ನಾವು ಈಗ ಏನು ಮಾಡ್ತೀವಿ ಅಂದರೆ, ಅಯ್ಯೋ ಅವ್ರು ಹಾಗೆ ಅನ್ಕೋತಾರೆ, ಅವ್ರು ಈಗ ಅನ್ಕೋತಾರೆ, ನಮ್ಮ ಹತ್ರ ಇಲ್ಲದ್ರೂ ಪರವಾಗಿಲ್ಲ. ಒಂದು ಮದುವೆ ಫಾರ್ ಎಕ್ಸಾಂಪಲ್, ಮದುವೆಗೆ ನನ್ನ ಹತ್ರ ಗೋಲ್ಡ್ ಇಲ್ಲ ಅಂತ ಇಟ್ಕೊಳ್ಳಿ. ಅಯ್ಯೋ ಅವ್ರ ಮದುವೆ ತುಂಬ ಜನ ಬಂದಿರ್ತಾರೆ, ಅವ್ರು ಆ ಥರ ಗೋಲ್ಡ್ ಹಾಕೊಂಬಂದಿರ್ತಾರೆ, ಈ ಥರ ಸೀರೆ ಹಾಕೊಂಬಂದಿರ್ತಾರೆ, ಈ ಥರ ಡ್ರೆಸ್ ಹಾಕಿ ಬಂದಿರ್ತಾರೆ, ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಬಂದಿರ್ತಾರೆ. ಸೊ ಅವರು ತುಂಬಾ ಅವ್ರ ಹತ್ರ ಇದೆ, ಅವ್ರು ಇನ್ವೆಸ್ಟ್ ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ಏನೋ ರೆಡಿಯಾಗಿ ಬಂದಿರ್ತಾರೆ, ಓಕೆನಾ? ನಾವು ಹಾಗಂತ ಗೋಲ್ಡ್ ತಗೊಳಕ್ಕಾಗುತ್ತಾ? ಬ್ಯೂಟಿ ಪಾರ್ಲರಿಗೆ ಹೋಗಿ ಮೇಕಪ್ ಮಾಡ್ಕೊಳಕ್ಕಾಗುತ್ತಾ? ನಾವು ಅವಾಗ ಏನು ಮಾಡ್ತೀವಿ ಅಂದರೆ ಅವ್ರಿಗೆ ಕಾಂಪಿಟೇಷನ್ ಕೊಡೋಕೆ ಹೋಗ್ತೀವಿ. ಸೊ ಅವ್ರ ಥರ ನಾವು ಕಾಣಬೇಕು, ಅವ್ರಿಗೆ ತೋರಿಸ್ಕೋಬೇಕು, ನಾವು ಆಗಿದ್ದೀವಿ ಹೀಗಿದ್ದೀವಿ ಅಂತೇಳಿ. ಕಷ್ಟ ಆದರೂ ಪರವಾಗಿಲ್ಲ, ನಾವು ಅವ್ರಿಗೆ ಆಗಿದ್ದೀವಿ ಹೀಗಿದ್ದೀವಿ ಅಂತ ತೋರ್ಸ್ಕೊಳಕ್ಕೆ ಹೋದಾಗ ನಮಗೆ ಪ್ರಾಬ್ಲಮ್ಸು, ಮನಿ ಪ್ರಾಬ್ಲಮ್ ಆಗ್ಬೋದು. ಈಗ ಚಾನಲ್ನೇ ಸೊ ಅವ್ರಿಗೆ ತೋರ್ಸ್ಕೊಳಕ್ಕೆ ಹೋಗ್ಬೋದು, ಏನೋ ಇಲ್ಲಿ ನಮ್ಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗ್ಬೋದು ಅಲ್ವಾ? ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಅತಿಯಾಗಿ ಅವ್ರಿಗೆ ಹಂಗಿದೆ ಹಿಂಗಿದೆ ಅಂತ ಹೇಳಿ ನಾವು ಅವರಿಗೆ ತೋರಿಕೆಗಾಗಿ ಏನೂ ಅಲ್ಲ, ಪ್ರೀತಿ ಆದರೂ ಅಷ್ಟೇ, ಎಲ್ಲನೂ ಅಷ್ಟೇ. ಅದರಿಂದ ಖುಷಿ ನಿಜವಾಗ್ಲೂ ಸಿಗುತ್ತೆ. ಯೂಟ್ಯೂಬಲ್ಲೇ ಆದ್ರೂ ಅಷ್ಟೇ, ತೋರಿಕೆಗಾಗಿ ಅಯ್ಯೋ ಅವ್ರು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ವೀಡಿಯೋ ಮಾಡ್ತಾಳೆ ಕಣೆ, ತುಂಬ ಐಟಮ್ ಅಂದರೆ ಒಂದು ಯೂಟ್ಯೂಬ್ ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು, ಒಂದು ರಿಂಗ್ ಲೈಟ್ ಆಗಿರ್ಬೋದು, ಮೈಕ್ ಆಗಿರ್ಬೋದು, ಏನೇ ಆಗಿರಬಹುದು. ಸೊ ಅವಳು ಆ ಥರ ಯೂಸ್ ಮಾಡ್ಕೊತಾಳೆ. ಒಂದು ಕಿಚನಲ್ಲಿ ಅಡುಗೆ ಮಾಡ್ತಾಯಿರ್ತಾಳೆ, ತುಂಬಾ ಡೆಕೋರೇಷನ್ ಎಲ್ಲ ಮಾಡ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾಯಿರ್ತಾಳೆ, ತುಂಬ ಪಾತ್ರೆಗಳು ಜೋಡಿಸ್ಕೊಂಡು ಅಡುಗೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಕಣೆ, ನಾನು ತೊಗೊಂಡು ಮಾಡಲೇಬೇಕು ಅಂತ ಛಲಕ್ಕೆ ಬೀಳಬಾರ್ದು. ಯಾವಾಗಲೂ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನಮ್ಮಲ್ಲಿ ಯಾವ ರೀತಿ ನಮಗೆ ಮಾಡೋಕ್ಕೆ ಆಗುತ್ತೋ, ನಮ್ಮಲ್ಲಿ ಯಾವ ರೀತಿ ಸಾಧ್ಯನೋ ಅದರಲ್ಲಿ ಆಲ್ಟ್ರೇಷನ್ ಮಾಡಿಕೊಂಡು ನಾವು ಆದಷ್ಟು ಪ್ರೆಸೆಂಟೇಷನ್ ಕೊಡೋಕ್ಕೆ ಟ್ರೈ ಮಾಡಬೇಕು. ಆವಾಗ ನೆಮ್ಮದಿನೂ ಇರುತ್ತೆ, ಮನಿನೂ ಸೇವ್ ಆಗುತ್ತೆ, ಖುಷಿನೂ ಇರುತ್ತೆ. ಇರೋದರಲ್ಲಿ ನಾವು ಯಾವತ್ತೂ ಖುಷಿ ಪಡಬೇಕು, ಇಲ್ಲದನ್ನು ಆಸೆ ಪಡೋಕ್ಕೆ ಹೋಗ್ಬಾರ್ದು, ಓಕೆನಾ? ಸಣ್ಣ ಸಣ್ಣ ಖುಷಿನೇ ಪಡಬೇಕು. ಫಾರ್ ಎಕ್ಸಾಂಪಲ್ ನಾನು ಯೂಟ್ಯೂಬ್ದೇ ತೊಗೊಂಡ್ಬಿಡ್ತೀನಿ, ಯಾಕೆಂದರೆ ಸಣ್ಣ ಸಣ್ಣ ಖುಷಿನೇ ಎಂಜಾಯ್ ಮಾಡಬೇಕು. ನಾವು ದೊಡ್ಡ ದೊಡ್ಡ ನಾವೇನು ಮಾಡ್ತೀವಿ ಅಂದರೆ ಇತ್ತೀಚೆಗೆ ಎಲ್ಲರೂ ದೊಡ್ಡ ದೊಡ್ಡ ಯೂಟ್ಯೂಬರೇ ಆಗಲಿ, ಕೆಲವೊಬ್ರದ್ದು ಬೇರೆದ್ದು ಚಾನಲ್ ಹೋಲಿಕೆ ಮಾಡಿಕೊಂಡು ಅಯ್ಯೋ ಅವ್ರ ವೀಡಿಯೋಗೆ ಅಷ್ಟೊಂದು ವ್ಯೂಸ್ ಬರ್ತಾಯಿದೆ, ಇಷ್ಟೊಂದು ವ್ಯೂಸ್ ಬರ್ತಾಯಿದೆ, ನಮಗೆ ಬರ್ತಾಯಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ನಮಗೆ ಒಂದು 30 ವ್ಯೂಸ್ ಬರಲಿ, 30 ಜನ ನೋಡಿದ್ದಾರೆ ಅಂತ ಖುಷಿ ಪಡಬೇಕು. ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಪಡಬೇಕು. ಅದು ಬಿಟ್ಟು ನಮಗೆ ಮಿಲಿಯನ್ಸ್ ಗಟ್ಟಲೆ ಲ್ಯಾಕ್ಸ್ ಗಟ್ಟಲೆ ವ್ಯೂಸ್ ಬರಲ್ಲ ಅಂತ ಹೇಳಿ ನಾವು <clears throat> ಖುಷಿ ಕಳ್ಕೊಬಾರ್ದು. 30 ಜನ ನೋಡಿದಾರಲ್ಲ ಸಾಕು, ಒಂದಲ್ಲ ಒಂದು ದಿನ ನಮಗೂ ಕೂಡ ಖುಷಿ ಪಡೋ ಟೈಮ್ ಬಂದೇ ಬರುತ್ತೆ ಅಂತೇಳಿ ನಾವು ಈ ಥರ ಚಿಕ್ಕ ಚಿಕ್ಕದನ್ನೇ ಖುಷಿ ಪಡ್ಕೊತ ಹೋದರೆ ಒಂದಲ್ಲ ಒಂದು ದಿನ ಖುಷಿ ನಮ್ಮನ್ನೇ ಹುಡ್ಕೊಂಡು ಬರುತ್ತೆ ಅಷ್ಟೇ. ನಿಮ್ಮ ಬಗ್ಗೆ ನೀವು ಪ್ರೀತಿ ಅಂದರೆ ನಮ್ಮ ಸೆಲ್ಫು ಅಂದರೆ ನಾನು ಚೆನ್ನಾಗಿದ್ದೀನಿ, ನಾನಿರೋದೇ ಹೀಗೆ ಒಂಥರ ನಮ್ಮನ್ನು ನಾವು ಪ್ರೀತಿಸ್ಬೇಕು. ಮೇಯ್ನಾಗಿ ನಮ್ಮನ್ನು ನಾವು ಪ್ರೀತಿ ಮಾಡಿದಾಗ ಮಾತ್ರ ನಾವು ಖುಷಿಯಾಗಿರೋಕ್ಕೆ ಸಾಧ್ಯ. ಇಲ್ಲ ಯಾರನ್ನೋ ಪ್ರೀತಿ ಮಾಡ್ತೀವಿ, ಯಾರಿಂದೋ ಹೋಗ್ತೀವಿ, ಅವ್ರು ಹಾಗೆ ಇವ್ರು ಹೀಗೆ, ಅವರನ್ನೇ ಪ್ರೀತಿ ಮಾಡ್ತೀವಿ, ಅವರೇ ಬೇಕು, ಖಂಡಿತ ಇಲ್ಲ. ನಮ್ಮನ್ನು ನಾವು ಮೊದಲು ಪ್ರೀತಿ ಮಾಡ್ಕೋಬೇಕು. ನಮ್ಮನ್ನು ನಾವು ಮೊದಲು ಪ್ರೀತಿ ಮಾಡ್ಕೊಂಡಾಗ ಬೇರೆಯವರಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀವಲ್ವ, ಏನಾದರೂ ಬಯಸ್ತಾ ಇರ್ತೀವಲ್ಲ, ಅದು ಸಿಗಲಿಲ್ದಾಗ ಅದು ತುಂಬಾ ನೋವಾಗುತ್ತೆ. ಅದಕ್ಕೆ ನಮ್ಮಿಂದನೇ ನಾವು ಬಯಸೋಣ, ನಮ್ಮನ್ನೇ ನಾವು ಪ್ರೀತಿಸೋಣ. ಸೊ ಹಾಗಾಗಿ ಖುಷಿಯಾಗಿರೋಕ್ಕೆ ಖಂಡಿತ ಆಗುತ್ತೆ. ಸೊ ಇಷ್ಟು ಏನೋ ನನ್ನ ಅನಿಸಿಕೆ, ನನ್ನ ಲೈಫ್ ಸ್ಟೈಲಲ್ಲಿ ಈ ಥರ ಚೇಂಜ್ ಮಾಡ್ಕೊಂಡ್ರೆ ನಾವು ಖುಷಿಯಾಗಿರ್ಬೋದು ಅಂತೇಳಿ ಹೇಳೋಣ ಅಂತ ಅನ್ನಿಸ್ತು, ಹೇಳಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ತಪ್ಪೇ ಇರಲಿ ಸರಿಯೇ ಇರಲಿ, ಏನೋ ಒಂದು ವಿಡಿಯೋ ನೋಡಿದ ತಕ್ಷಣ ಹೇಳೋ ಶ್ವೇತಾ ವಿಡಿಯೋ ನೋಡು ಒಂದು ಅಂತ ಹೇಳಿ ಪ್ರತಿಯೊಬ್ಬರು ವಿಡಿಯೋ ನೋಡಿ ಸೂಪರ್ ಹಾಗೆ ಹೀಗೆ ಅಂತ ಕಮೆಂಟ್ ಹಾಕಬೇಡಿ. ಹಂಗಂದರೆ ನಿಮಗೆ ಇಷ್ಟ ಆಯಿತು ಅಂದರೆ ಓಕೆ. ಇದರಲ್ಲಿ ಏನೇ ಮಿಸ್ಟೇಕ್ ಇದ್ದರೂ, ನಾನು ಏನೇ ಪದಗಳಲ್ಲಾಗಿ ಆಗಿರ್ಬೋದು, ಹೇಳೋ ಸ್ಟೈಲಲ್ಲೇ ಆಗಿರ್ಬೋದು, ಏನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾಕೆಂದರೆ ನೀವು ಹೇಳೋ ಅಂಥ ಒಂದು ಏನೇ ಸರಿ ಮಾಡ್ಕೊಳೋದನ್ನು ಮಾಡ್ಕೋತೀನಿ, ಇಲ್ಲಾಂದರೆ ನಾನು ಇದೇ ರೂಟಿಗೆ ಹೋಗ್ಬಿಡ್ತೀನಿ, ನಾನೇ ಸರಿ ನಾನೇ ಸರಿ ಅಂತ. ಸೊ ಆ ತಪ್ಪು ಮಾಡಬೇಡಿ. ಏನಾದರೂ ಅನ್ನಿಸ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಮತ್ತೆ ಸಿಗೋಣ. Thank you, bye.